ಕಡು ಬಡವರ ಪಾಲಿನ ದೇವರು ಮೋದಿ ಅಂತ ಜನ ಹೇಳ್ತಿದ್ದಾರೆ. ಮೋದಿ ಕಡು ಬಡವರನ್ನ ಬಡತನದಿಂದ ಮೇಲೆತ್ತಿದ್ರು. ಮೋದಿ ಸರ್ಕಾರ ಆಡಳಿತ ಮಾಡ್ತಾ ಇರುವಾಗಲೇ ಬಡವರಿಗೆ ನಿಜಕ್ಕೂ ಉಪಯೋಗ ಆಗಿತ್ತು. ಹಾಗೆ ನೋಡಿದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಇಂದಿರಾ ಗಾಂಧಿ ಗರೀಬಿ ಹಟಾವೋ ಅಂದರು. ಆದರೆ ಎರಡು ಸಾವಿರದ ಹನ್ನೊಂದರವರೆಗೂ ಬಹುತೇಕ ಕಾಂಗ್ರೆಸ್ ಆಡಳಿತ ಮಾಡ್ತಾ ಇದ್ರೂ ಕೂಡ ಗರೀಬಿ ಹಟಾವೋ ಆಗಲೇ ಇಲ್ಲ. ಅಸಲಿ ಗರೀಬಿ ಹಟಾವೋ ಆಗಿದ್ದು ನರೇಂದ್ರ ಮೋದಿ ಅಧಿಕಾರ ಮಾಡಿದ ಹತ್ತು ವರ್ಷಗಳಲ್ಲಿ ಅಂತ ದಾಖಲೆಗಳು ಹೇಳ್ತಾ ಇವೆ. ಹಾಗಾದರೆ ಇದೆಷ್ಟು ಸತ್ಯ? ನರೇಂದ್ರ ಮೋದಿ ಬಡವರ ಪಾಲಿನ ದೇವರಾದ್ರ? ಈಗ ಬರ್ತಾ ಇರುವಂತಹ ಒಂದು ಸಂಶೋಧನಾ ವರದಿಯನ್ನು ನೋಡೋದಾದ್ರೆ, ಈ ಹಿಂದಿನ ಹಲವು ಸಂಶೋಧನಾ ವರದಿಗಳು ಕೂಡ ಇದನ್ನು ದೃಢೀಕರಿಸ್ತವೆ. ನರೇಂದ್ರ ಮೋದಿ ಸರ್ಕಾರ ಬಂದಾಗಿನಿಂದ ದೇಶದಲ್ಲಿದ್ದ ಇಪ್ಪತ್ತೊಂದು ಶೇಕಡ ಬಡತನವನ್ನು, ಆ ಜನಸಂಖ್ಯೆಯನ್ನು ಎಂಟು ಪಾಯಿಂಟ್ ಐದು ಶೇಕಡಕ್ಕೆ ಇಳಿಸಿದ್ರು. ಅಂದರೆ ಹನ್ನೊಂದು ಶೇಕಡಕ್ಕಿಂತ ಹೆಚ್ಚಿನ ಬಡವರನ್ನ, ಕಡು ಬಡವರನ್ನ ಮಧ್ಯಮ, ಕೆಳ ಮಧ್ಯಮ ವರ್ಗಕ್ಕೆ ಇಲ್ಲ ಮಧ್ಯಮ ವರ್ಗಕ್ಕೆ ತಗೊಂಡು ಹೋಗಿದ್ದಾರೆ. ಅಂತಹ ಕೆಲಸವನ್ನು ನರೇಂದ್ರ ಮೋದಿ ಸರ್ಕಾರ ಮಾಡಿದೆ ಅಂತ ಈಗ ರಾಷ್ಟ್ರೀಯ ಅನ್ವಯಿಕ ಆರ್ಥಿಕ ಸಂಶೋಧನಾ ಮಂಡಳಿ ಹೇಳ್ತಾ ಇದೆ. ಅಂದರೆ N C A E R ಸಮೀಕ್ಷೆಯ ಮಾನವ ಅಭಿವೃದ್ಧಿ ಸಮೀಕ್ಷೆಯನ್ನು ಮಾಡಿ ಹೇಳ್ತಾ ಇದೆ. ಇದು ತುಂಬ ದೊಡ್ಡ ಸಂಸ್ಥೆ. ನಂದನ್ ನೀಲೇಕಣಿ ಎಲ್ರಿಗೂ ಗೊತ್ತಿರುವಂತಹ ವ್ಯಕ್ತಿ. ಅವರು ಕಾಂಗ್ರೆಸ್ನ ಜೊತೆಗೆ ಕೂಡ ಇದ್ದರು. ಆಧಾರ್ ಕಾರ್ಡ್ ಇವತ್ತೇನಿದೆ ಅದನ್ನು ಸಂಪೂರ್ಣ ದೇಶದಲ್ಲಿ ಆಧಾರ್ ಕಾರ್ಡನ್ನು ಜಾರಿ ಮಾಡುವಲ್ಲಿ ತಾಂತ್ರಿಕವಾಗಿ ಅದರ ಜವಾಬ್ದಾರಿ ಹೊತ್ತಿದ್ದವರು ನಂದನ್ ನೀಲೇಕಣಿ. ಗ್ರಾಮೀಣ ಭಾಗದಲ್ಲಿ ಸಂಶೋಧನೆಯನ್ನು ನಡೆಸಿ ಈ ಒಂದು N C A E R ಹೇಳಿದೆ, ಎರಡು ಸಾವಿರದ ಹನ್ನೊಂದು ಹನ್ನೆರಡನೇ ಸಾಲಿನಲ್ಲಿ ದೇಶದ ಬಡವರ ಸಂಖ್ಯೆ ಇಪ್ಪತ್ತೊಂದು ಶೇಕಡದಷ್ಟಿತ್ತು. ಈಗ ಅದು ಎಂಟು ಪಾಯಿಂಟ್ ಐದು ಶೇಕಡಕ್ಕೆ ಇಳಿಕೆಯಾಗಿದೆ. ಅಂದರೆ ತೀವ್ರ ಬಡತನದ ಪ್ರಮಾಣ ಗಣನೀಯವಾಗಿ ಇಳಿಕೆಯಾಗಿದ್ರೂ ಕೂಡ ಸ್ವಲ್ಪ ಹೆಚ್ಚು ಕಮ್ಮಿ. ಈಗಲೂ ಕೂಡ ಬಡತನ, ಕಡು ಬಡತನ ಅನ್ನೋದಿದೆ. ಆದರೆ ಆ ಬಡವರ ಸಂಖ್ಯೆ ದೇಶದಲ್ಲಿ ಎಂಟು ಪಾಯಿಂಟ್ ಐದು ಶೇಕಡ ಅಷ್ಟೇ ಇದೆ. ಉಳಿದವರೆಲ್ಲರೂ ಕೂಡ ಸದ್ಯ ಕಡು ಬಡತನದಿಂದ ಹೊರಗೆ ಬಂದಿದ್ದಾರೆ. ಅದರಲ್ಲಿ ಕೂಡ ಇಪ್ಪತ್ತೊಂದು ಶೇಕಡ ಇದ್ದಿದ್ದು ಎಂಟು ಪಾಯಿಂಟ್ ಐದು ಶೇಕಡಕ್ಕೆ ಕಳೆದ ಹತ್ತು ವರ್ಷಗಳಲ್ಲೇ ಇಳಿದಿದೆ ಅನ್ನುವಂಥದ್ದನ್ನು ಹೇಳಿರುವಂಥದ್ದು. ಇದಕ್ಕೆ ಕಾರಣ ಆಹಾರ ಸಬ್ಸಿಡಿ, ಸರ್ಕಾರಿ ನೆರವುಗಳಿಂದಾಗಿ ದೇಶದಲ್ಲಿ ಬಡತನದ ಪ್ರಮಾಣ ಕಡಿಮೆಯಾಗಿದೆ. ನರೇಂದ್ರ ಮೋದಿ ಏನು ಮಾಡಿದ್ರು, ನರೇಂದ್ರ ಮೋದಿ ಏನು ಮಾಡಿದ್ರು ಅಂತ ಕೇಳುವವರಿಗೆ ಸಾಕಷ್ಟು ಜನೋಪಯೋಗಿ ಕೆಲಸಗಳನ್ನು ನರೇಂದ್ರ ಮೋದಿ ಮಾಡಿದ್ದಾರೆ. ಜನ್ಧನ್ ಖಾತೆಯನ್ನು ತೆರೆದಿದ್ದೇ ಒಂದು ದೊಡ್ಡ ಕ್ರಾಂತಿ ಅಂತ ಹೇಳ್ಬೋದು. ದೇಶದ ಪ್ರತಿಯೊಬ್ಬರೂ ಕೂಡ ಬ್ಯಾಂಕ್ ಖಾತೆಯನ್ನು ಹೊಂದಿರಬೇಕು ಅನ್ನುವಂಥದ್ದು. ಅಂದರೆ ಯಾರಿಗೆ ಬ್ಯಾಂಕ್ ಖಾತೆಯನ್ನು ಹೊಂದುವ ಅರ್ಹತೆ, ಹದಿನೆಂಟು ವರ್ಷ ದಾಟಿದವರು ಬ್ಯಾಂಕ್ ಖಾತೆ ಹೊಂದಿದ್ರೆ ಅವರು ಈ ದೇಶದ ಆರ್ಥಿಕತೆ ಜೊತೆ ಸೇರ್ಕೋತಾರೆ, ಅದರಿಂದ ದೇಶದ ಆರ್ಥಿಕತೆಗೆ ದೊಡ್ಡ ಶಕ್ತಿ ಬರುತ್ತೆ ಅನ್ನುವಂಥ ಮುಂದಾಲೋಚನೆ ಇತ್ತು. ನಾವು ಮುದ್ರಾ ಯೋಜನೆಯನ್ನೇ ನೋಡಿದರೆ ಎಷ್ಟು ದೊಡ್ಡ ಯೋಜನೆ ಮುದ್ರಾ ಯೋಜನೆ, ಅದರ ಮೂಲಕ ಒಂದು ದೊಡ್ಡ ಕ್ರಾಂತಿಯನ್ನು ಮಾಡಲಾಗಿದೆ ಅಂತ ಅನ್ನೋದನ್ನು ಗಮನಿಸಲೇಬೇಕು ನಾವಿಲ್ಲಿ. ಇಲ್ಲಿಯವರೆಗೂ ಕೂಡ ನಲವತ್ತೇಳು ಕೋಟಿ ಜನರಿಗೆ ನಲವತ್ತೇಳು ಕೋಟಿ ಜನರಿಗೆ ಸಣ್ಣ ಮತ್ತು ಮಧ್ಯಮ ವರ್ಗದ ಉದ್ದಿಮೆದಾರರಿಗೆ ಸಹಾಯ ಮಾಡಲಾಗಿದೆ. ಇಪ್ಪತ್ತೇಳು ಲಕ್ಷ ಕೋಟಿ ಲೋನ್ಗಳನ್ನು ಕೊಡಲಾಗಿದೆ ಇಲ್ಲಿಯವರೆಗೂ. ಇಪ್ಪತ್ತೇಳು ಲಕ್ಷ ಕೋಟಿ ಲೋನ್ ಕೊಡಲಾಗಿದೆ ಅಂತ ಹೇಳಿದರೆ ಅದು ಇಡೀ ದೇಶದ ಅರ್ಧ ಬಜೆಟ್ ಅಂತ ಹೇಳ್ಬೋದು. ಅಷ್ಟು ಹಣವನ್ನು ಈ ದೇಶದಲ್ಲಿ ಸಣ್ಣ ಮತ್ತು ಮಧ್ಯಮ ವರ್ಗದ ಉದ್ದಿಮೆಯನ್ನು ಉತ್ತೇಜಿಸಲಿಕ್ಕೆ ಕೊಡಲಾಗಿದೆ. ಕೇವಲ ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಇದು ಆರಂಭವಾದ ಮೊದಲಿಗೇನೆ ಒಂದು ಲಕ್ಷ ಮೂವತ್ತೆರಡು ಸಾವಿರದ ಒಂಬೈನೂರ ಐವತ್ತ ನಾಲ್ಕು ಕೋಟಿ ರೂಪಾಯಿಗಳು, ಒಂದು ಲಕ್ಷ ಮೂವತ್ತೆರಡು ಸಾವಿರ ಕೋಟಿ ಅಂತಲೇ ಅನ್ಕೊಳ್ಳಿ, ಅಷ್ಟನ್ನು ಮೊದಲ ವರ್ಷವೇ ಕೊಡಲಾಯಿತು, ಲಾಂಚ್ ಆದ ವರ್ಷವೇ. ಅದಾದ ನಂತರ ಅದು ಒಂದು ಲಕ್ಷ ಮೂವತ್ತೆರಡು ಸಾವಿರ ಕೋಟಿಯಿಂದ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಕೋಟಿಗೆ ಏರಿಕೆಯಾಯಿತು. ಹೀಗೆ ಪ್ರಧಾನಮಂತ್ರಿ ತಂದಂತಹ ಒಂದಷ್ಟು ಕ್ರಾಂತಿಕಾರಿ ಯೋಜನೆಗಳು, ಮುದ್ರಾ ಏನಿತ್ತೋ ಇದನ್ನು ಸ್ಟ್ರಾಂಗ್ ಆಗಿ ಇಂಪ್ಲಿಮೆಂಟ್ ಮಾಡಿದರು. ಜನ್ಧನ್ ಯೋಜನೆ, ಜನ್ಧನ್ ಖಾತೆಗಳು ನೇರವಾಗಿ ಡೈರೆಕ್ಟ್ ಬೆನಿಫಿಟ್ ಏನು, ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಏನಿದೆ ಡಿ ಬಿ ಟಿ, ಅದನ್ನು ಇಂಪ್ಲಿಮೆಂಟ್ ಮಾಡಿದರು ತುಂಬ ಸ್ಟ್ರಾಂಗ್ ಆಗಿ. ಅಂದರೆ ಇದನ್ನು ಹೇಳ್ಬೋದು, ಇದು ಸಹಜವಾಗಿ ಕಾಂಗ್ರೆಸ್ ಇದನ್ನು ಆರಂಭದಲ್ಲಿ ಇದನ್ನು ಚಾಲ್ತಿ ಕೊಟ್ಟಿತ್ತು, ಅದನ್ನು ಅದನ್ನು ಒಪ್ಕೋಬೇಕು, ಅದರಲ್ಲೇನೂ ಇದಲ್ಲ, ಅದನ್ನು ನರೇಂದ್ರ ಮೋದಿ ಕೂಡ ಅಲ್ಲಗಳೆಯೋದಿಲ್ಲ. ಆದರೆ ಅದನ್ನು ಜಾರಿಗೆ ತಂದಿದ್ದು, ತುಂಬ ಸ್ಟ್ರಾಂಗ್ ಆಗಿ ಇಂಪ್ಲಿಮೆಂಟ್ ಮಾಡಿದ್ದು ಮೋದಿ ಸರ್ಕಾರ. ಆಮೇಲೆ ಜನೌಷಧಿ ಕೇಂದ್ರಗಳನ್ನು ನೋಡ್ಬೋದು. ಇವತ್ತು ಪ್ರತಿ ತಾಲೂಕು ಕೇಂದ್ರಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ, ಬೆಂಗಳೂರಿನಲ್ಲಂತೂ ಒಂಥರ ವಾರ್ಡ್ಗಳಲ್ಲಿ ಒಂದು ನಾಲ್ಕು ನಾಲ್ಕು ಐದೈದು ಜನೌಷಧಿ ಕೇಂದ್ರಗಳಿದೆ. ಆ ಜನೌಷಧಿ ಕೇಂದ್ರಗಳಿಂದ ದೊಡ್ಡ ಬೆನಿಫಿಟನ್ನು ಕೆಳ ಹಾಗೂ ಮಧ್ಯಮ ವರ್ಗದ ಜನ ತಗೋತಾ ಇದ್ದಾರೆ. ತುಂಬ ಕಡಿಮೆ ಬೆಲೆಯಲ್ಲಿ ಅವರಿಗೆ ಔಷಧಿಗಳು ಲಭ್ಯ ಆಗ್ತಾ ಇವೆ. ಇನ್ನು ಕೊರೋನಾದ ಸಂದರ್ಭದಲ್ಲಿ ನರೇಂದ್ರ ಮೋದಿ ಸರ್ಕಾರ ಅಂತಹ ಒಂದು ಜಾಗತಿಕ ಬಿಕ್ಕಟ್ಟನ್ನು ಎದುರಿಸಿ ಕೂಡ ಎಷ್ಟೊಂದು ಸ್ಟ್ರಾಂಗ್ ಆಗಿ ನಿಂತ್ಕೊಳ್ತು ಅಂತ ಹೇಳಿದರೆ, ದೇಶದ ಎಂಬತ್ತು ಕೋಟಿ ಎಂಬತ್ತು ಕೋಟಿ ಜನರಿಗೆ ಉಚಿತ ರೇಷನನ್ನು ಕೊಡುವ ಮೂಲಕ ಈಗಲೂ ಕೂಡ ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದೆ. ಅಕ್ಕಿಯನ್ನು ಕೊಡುವ ಮುಖಾಂತರ, ಅವರಿಗೆ ಧಾನ್ಯಗಳು ದವಸವನ್ನು ಕೊಡುವ ಮುಖಾಂತರ ಒಂದು ಆ ಬಡ ಜನರ ಬದುಕನ್ನು ಮೇಲೆತ್ತುವಂಥ ಕೆಲಸವನ್ನು ಮಾಡಿದೆ. ನರೇಂದ್ರ ಮೋದಿ ಸರ್ಕಾರವನ್ನು ಸುಮ್ಮನೆ ಹೊಗಳೋದಕ್ಕೆ ಇಲ್ಲಿ ಯಾರೂ ಬಂದಿಲ್ಲ, ಅದಕ್ಕೆ ದಾಖಲೆಗಳಿದೆ. ವಿಶ್ವಸಂಸ್ಥೆ ಹೇಳುತ್ತೆ ಹದಿಮೂರು ಕೋಟಿ ಹದಿಮೂರು ಕೋಟಿ ಜನರನ್ನ ನಿಜಕ್ಕೂ ಶುದ್ಧ ನೀರು ಕುಡಿಯೋ ಹಾಗೆ ಮಾಡಿದೆ ಅಂಥೇಳಿ. ಜೊತೆಗೆ ಹೆಚ್ಚು ಕಡಿಮೆ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಶುದ್ಧ ನೀರಿನ ಕನೆಕ್ಷನ್ಗಳು, ಅಂದರೆ ನಲ್ ಸೆ ಜಲ್ ಏನಿದೆ ಅದನ್ನು ಮಾಡಿದ್ದಾರೆ.
ಇಡೀ ದೇಶಾದ್ಯಂತ ಒಂದಷ್ಟು ಕ್ರಾಂತಿಕಾರಕವಾದಂತಹ ಅಭಿವೃದ್ಧಿ ವಿಚಾರಗಳಲ್ಲಿ ನಿರ್ಧಾರವನ್ನು ತೆಗೆದುಕೊಂಡು ಕೆಲಸ ಮಾಡಿದ್ದಾರೆ. ರಸ್ತೆಯ ವಿಚಾರದಲ್ಲಿ ನಿತಿನ್ ಗಡ್ಕರಿ ದೇಶಾದ್ಯಂತ ರಸ್ತೆಗಳನ್ನು ಎಷ್ಟು ವಿಸ್ತರಿಸಿದ್ದಾರೆ ಅಂತ ಹೇಳಿದರೆ, ಮತ್ತೊಮ್ಮೆ ಅವರಿಗೆ ಅದೇ ಖಾತೆ ಸಿಕ್ಕಿದೆ, ಅದನ್ನು ಮತ್ತೆ ಮುಂದುವರಿಸೋದಕ್ಕೇನೆ ಕೊಟ್ಟಿದ್ದಾರೆ. ದೇಶಾದ್ಯಂತ ರಸ್ತೆಗಳ ವಿಚಾರದಲ್ಲಂತೂ ನರೇಂದ್ರ ಮೋದಿ ಸರ್ಕಾರ ಕ್ರಾಂತಿಕಾರಕವಾಗಿ ಕೆಲಸ ಮಾಡಿದೆ. ಅದು ಸಹಜವಾಗಿಯೇ ಅವರ ಹಿಂದಿನ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ ಏನಿತ್ತೋ ಆ ಒಂದು ಸರ್ಕಾರದಿಂದ ಶುರುವಾದಂತಹ ಕೆಲಸ ಆ ನಂತರ ಹತ್ತು ವರ್ಷಗಳ ಯು ಪಿ ಎ ಆಡಳಿತದ ನಂತರ ಮತ್ತೆ ಯಶಸ್ವಿಯಾಗಿ ಶುರುವಾಗಿದೆ. ದೇಶಾದ್ಯಂತ ರಸ್ತೆಗಳು, ಮೆಟ್ರೋ, ಸಾರಿಗೆಗೆ ಒಟ್ಟಾರೆ ಈ ಸಾರಿಗೆ ಸಂಪರ್ಕಕ್ಕೆ ಹೆಚ್ಚಿನ ಉತ್ತೇಜನವನ್ನು ಕೊಡಲಾಗಿದೆ. ಇದು ನಮಗೆ ಅರ್ಥ ಆಗೋದಿಲ್ಲ. ಹಾಗೆ ನೋಡಿದರೆ ನಮ್ಮ ಕೋಲಾರದಲ್ಲಿ ಟೊಮೆಟೊವನ್ನು ಬೆಳೆದಂಥ ರೈತ ತಗೊಂಡೋಗಿ ಅದನ್ನು ಸೀದಾ ಮಾರುಕಟ್ಟೆಗೆ ಹಾಕಬಹುದು. ರೈಲ್ವೆ ಮೂಲಕ ಅವರಿಗೆ ನೇರವಾಗಿ ತರಕಾರಿಗಳನ್ನು ಕೊಂಡೋಗೋದಕ್ಕೇನೆ ವಿಶೇಷವಾದಂಥ ರೈಲು ವ್ಯವಸ್ಥೆ ಇದೆ. ಸೊ ಈ ರೀತಿಯ ವ್ಯವಸ್ಥೆಯನ್ನು ಮಾಡುವ ಮುಖಾಂತರ ಈ ಸಾಮಾನ್ಯನ ಬದುಕನ್ನು ಕೂಡ ಮೇಲೆತ್ತುವಂಥ ಕೆಲಸ ಮಾಡಿದ್ದಾರೆ, ಉತ್ತೇಜನ ಕೊಟ್ಟಿದ್ದಾರೆ. ಪ್ರತಿಯೊಬ್ಬನ ಕೈಯಲ್ಲೂ ಈಗ ಹಣ ಇದೆ, ಅಕೌಂಟ್ ಇದೆ, ಎ ಟಿ ಎಂ ಕಾರ್ಡ್ ಇದೆ, ಅವನು ಗೂಗಲ್ ಪೇ, ಫೋನ್ಪೇ ಮಾಡ್ತಾನೆ. ಹಾಗಾಗಿ ಇದು ಈಗ ಬರ್ತಾ ಇರುವಂಥ ಒಂದು ಸಂಶೋಧನೆಯ ವರದಿ. ಸಂಶೋಧನಾ ವರದಿ ಏನು, ನಂದನ್ ನೀಲೇಕಣಿಯವರ ಸಂಸ್ಥೆ N C A E R ಕೊಟ್ಟಂಥ ವರದಿ ಪ್ರಕಾರ ದೇಶದಲ್ಲಿ ಇಪ್ಪತ್ತೊಂದು ಶೇಕಡ ಬಡತನ, ಬಡ ಜನರ ಸಂಖ್ಯೆ ಇತ್ತು ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ, ಯಾವಾಗ ಮನಮೋಹನ್ ಸಿಂಗ್ ಸರ್ಕಾರ ಇತ್ತು ಆಗ. ಅದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ ಬಂದಾಗ ಹತ್ತು ವರ್ಷಗಳ ನಂತರ ಎಂಟು ಪಾಯಿಂಟ್ ಐದು ಶೇಕಡಕ್ಕೆ ಇಳಿದಿದೆ. ಅಂದರೆ ದೇಶದ ಬಡತನವನ್ನು ಇಪ್ಪತ್ತು ಶೇಕಡಕ್ಕಿಂತ ಹೆಚ್ಚು ಬಡ ಜನರನ್ನು, ಕಡು ಬಡವರನ್ನು ಬಡತನದಿಂದ ಹೊರಗೆ ತಂದಿದ್ದಾರೆ ನರೇಂದ್ರ ಮೋದಿ ಆ್ಯಂಡ್ ಅವರ ಸರ್ಕಾರ ಅಂತ ಹೇಳಿದರೆ ಇದು ಅವ್ರನ್ನ ಹೊಗಳುವಂಥ ಅಥವಾ ಅವರಿಗೆ ಹೊಗಳಿಕೆಯಿಂದ ಮೆಚ್ಚುಗೆ ಕೊಟ್ಟು ಅವರಿಂದ ಏನು ಗಳಿಸ್ಕೊಳ್ಳುವಂಥ ವಿಚಾರ ಅಲ್ಲ, ಇದು ಕಾಣಿಸ್ತಾ ಇರುವಂಥದ್ದು. ಸಹಜವಾಗಿ ಎಲ್ಲ ಸಂಶೋಧನೆಗಳು ಕೂಡ ಒಂದಷ್ಟು ಸಮೀಕ್ಷೆಗಳು ಇದನ್ನು ಹೇಳ್ತಾ ಇವೆ. ಹಾಗಾಗಿ ನರೇಂದ್ರ ಮೋದಿ ಏನು ಮಾಡಿದ್ದಾರೆ ಅಂತ ಪ್ರಶ್ನೆ ಮಾಡುವವರಿಗೆ ಖಂಡಿತ ನರೇಂದ್ರ ಮೋದಿ ಬಡವರ ಪಾಲಿಗೆ ಬಂಧು ಆಗಿದ್ದಾರೆ ಅಂತ ಹೇಳ್ಬೋದು.